ಅನುಷ್ಕಾ ರಾಘವ್ ಮೇಲೆ ಸಿಟ್ಟು ಮಾಡಿಕೊಂಡು ಆಫೀಸಿನಿಂದ ಆಚೆ ನಡೆದಿದ್ದಳು. ರಾಘವ್ ತನ್ನೆಲ್ಲ ಆಫೀಸ್ ಸ್ಟಾಫ್ ಮುಂದೆ ತನ್ನ ಮತ್ತು ಅನುಷ್ಕಾ ಪ್ರೀತಿಯನ್ನು ಹೇಳಿದ್ದನು. ಎಲ್ಲರೂ ಆಶ್ಚರ್ಯ, ಕೇಳುವವರಿಗೆ ಹೊಟ್ಟೆಯುರಿ ಅನ್ನಿಸುತ್ತಿತ್ತು. ರಾಘವ್ ಅನುಷ್ಕಾ ಸಿಟ್ಟು ಸ್ವಲ್ಪ ಸಮಯದ ನಂತರ ಸರಿ ಹೋಗುತ್ತದೆ ಎಂದು ಭಾವಿಸಿದ್ದ. ಆದರೆ ಅಷ್ಟರಲ್ಲಿ ವಾಚ್ ಮ್ಯಾನ್ ಎಮರ್ಜೆನ್ಸಿ ಕಾಲ್ ಮಾಡಿದ್ದ. ಎಮರ್ಜೆನ್ಸಿ ಕಾಲ್ ಆದ್ದರಿಂದ ರಿಸೀವ್ ಮಾಡಿದ ರಾಘವ್ ಗಾಬರಿಯಾಗಿದ್ದ ವಾಚ್ ಮ್ಯಾನ್ ಧನಿ ಕೇಳಿಸಿತು. ಸರ್, ಗೇಟ್ ಬಳಿ ಅನುಷ್ಕಾ ಮೇಡಂ ಇದಾರಲ್ಲ, ಅವರನ್ನ ಯಾರೋ ಕಾರ್ಗೆ ಬಲವಂತವಾಗಿ ಎಳೆದುಕೊಂಡು ಹೋದ್ರು ಸರ್. ನಾನು ಬಿಡಿಸುವಷ್ಟರಲ್ಲಿ ನನ್ನನ್ನು ತಳ್ಳಿ ಹೋದರು ಎಂದಿದ್ದನು. Raghav C C T V footage check ಮಾಡಿ ಗೇಟ್ ಕಡೆ ಓಡಿ ಬಂದಿದ್ದನು. ವಾಚ್ ಮ್ಯಾನ್ ತನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಆ ವಿಚಾರದ ಬಗ್ಗೆ ಹೇಳಿದ್ದ. ಯಾವ ಗಾಡಿ ಅಂತೆಲ್ಲ ಕೇಳಿದಾಗ ಈಗ ಐದು ನಿಮಿಷ ಆಯ್ತು ಎಂದು ನನಗೆ ತಿಳಿದಿದ್ದಷ್ಟು ವಿಚಾರವನ್ನಷ್ಟೇ ಹೇಳಿದ್ದನು. ಆದರೆ ಅವರು ಹೋಗುವಾಗ ಊರ ಹೊರಗಿನ ಪಾಳು ಬಿದ್ದಿರುವ ಬನಶಂಕರಿ ದೇವಸ್ಥಾನ ಅಂದಂಗಿತ್ತು ಎಂದು ಒಂದು ದೊಡ್ಡ ಕ್ಲೂ ಹೇಳಿದ್ದ ವಾಚ್ ಮ್ಯಾನ್. ತನ್ನ ಕಾರಿಡಿದು ಬನಶಂಕರಿ ದೇವಸ್ಥಾನದ ಕಡೆಗೆ ಹೋದನು ರಾಘವ್. ಆಕರ್ಷ್ ಕೂಡ ವಿಚಾರ ತಿಳಿದು ಬರುವಷ್ಟರಲ್ಲಿ ರಾಘವ್ ಮುಂದೆ ಹೋಗಿದ್ದ. ಅಣ್ಣ ಒಬ್ಬನೇ ಹೋಗುತ್ತಿರುವುದನ್ನು ಮತ್ತು ಅನುಷ್ಕಾ ಅವನ ನಡುವಿನ ಜಗಳ ಆಗಿದ್ದು ನೋಡಿ ಯಾಕೋ ಅಣ್ಣ ಒಬ್ಬನೇ ಹೋಗೋದು ಸರಿಯಿಲ್ಲ ಅನ್ನಿಸಿತು. ಆತನೂ ಅಣ್ಣನ ಬೆನ್ನಟ್ಟಿ ಹೋಗಿದ್ದ. ರಾಘವ್ ದಾರಿಯುದ್ದಕ್ಕೂ ಅನುಷ್ಕಾಗೆ ಫೋನ್ ಟ್ರೈ ಮಾಡುತ್ತಿದ್ದ. ಆದರೆ ಫೋನ್ not reachable ಇತ್ತು. ಅನುಷ್ಕಾಳನ್ನು ಶ್ಯಾಮ್ ಸುಂದರ್ ಒಂದಿಷ್ಟು ಪುಡಿರೌಡಿಗಳನ್ನು ಸೇರಿಸಿಕೊಂಡು ಬಾಡಿಗೆ ಕಾರ್ ತಂದು ಕಿಡ್ನಾಪ್ ಮಾಡಿದ್ದನು. ಅನುಷ್ಕಾ ಕೂಗಲು ಆಗದಂತೆ ಬಾಯಿಗೆ ಬಟ್ಟೆ ಕಟ್ಟಿದ್ದನು. ಅನುಷ್ಕಾ ಮೊದಲೇ ಬೆಳಿಗ್ಗೆಯಿಂದ ಸೋತು ಸೊರಗಿದ್ದಳು. ಈಗ ಎದುರಿಗಿರುವ ಶ್ಯಾಮ್ ಸುಂದರ್ ನೋಡಿ ಪದರುಗುಟ್ಟಿದ್ದಳು. ಅವಳ ನೋಟದಲ್ಲಿಯೇ ಅವನಿಗೆ ನೋಡಿ ಭಯ ಕಾಣಿಸುತ್ತಿತ್ತು. ಅವನ ನೋಟದಲ್ಲಿ ರಾಕ್ಷಸತನವಿತ್ತು. ಮತ್ತದೇ ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿ ಕಣ್ಣೀರಷ್ಟೇ ಹಾಕುವುದು ಬಿಟ್ಟು ಇನ್ಯಾವ ದಾರಿಯೂ ಕಾಣದಾಗಿದ್ದಳು ಅನುಷ್ಕಾ. ಒಂದತ್ತು ನಿಮಿಷದಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಕಾರ್ ಬಂದು ನಿಂತಿತು. ಅನುಷ್ಕಾ ಕಾರ್ ಇಳಿಯಲು ನಕಾರ ಮಾಡಿದಾಗ ಶ್ಯಾಮ್ ಸುಂದರ್ ಕೆನ್ನೆಗೆ ಜೋರಾಗಿ ಬಾರಿಸಿದ್ದ. ಯಾವನೋ ಗೊತ್ತು ಗುರಿ ಇಲ್ಲದವನ ಜೊತೆ ತುಟಿಗೆ ತುಟಿ ಇಟ್ಟು ಕಿಸ್ ಮಾಡೋಕಾಗುತ್ತೆ? ನಾನ್ ಮುಟ್ಟಿದ್ರೆ ಅಸಹ್ಯ ಆಗ್ತಾ ನಿನಗೆ ಎಂದು ಅವಳನ್ನು ಹೀಯಾಳಿಸಿದ್ದ. ಬಾ, ಇವತ್ತಿಂದ ಅದ್ಯಾವನು ನನ್ನ ನಿನ್ನ ದೂರ ಮಾಡ್ತಾನೆ ನೋಡ್ತೀನಿ ಬಾ ಎನ್ನುತ್ತಾ ಅವಳನ್ನು ದರದರನೆ ಎಳೆದುಕೊಂಡು ಹೋಗುತ್ತಿದ್ದನು. ಇವರು ಅಲ್ಲಿಗೆ ಬರುವಷ್ಟರಲ್ಲಿ ಕೆಲವೊಂದಿಷ್ಟು ರೌಡಿಗಳು ಪಾಳು ಬಿದ್ದಿದ್ದ ದೇವಸ್ಥಾನದ ಮಗ್ಗುಲಿನಲ್ಲಿ ಒಂದು ಮಂಟಪವನ್ನು ರೆಡಿ ಮಾಡಿದ್ದರು. ಅಲ್ಲೇ ಒಬ್ಬನು ಫೋಟೋಗ್ರಾಫರ್ ಹಾಗೂ ಒಬ್ಬ ಪುರೋಹಿತರು ನಿಂತಿದ್ದರು. ಇಬ್ಬರನ್ನು ಚಾಕು ಹಿಡಿದು ಬೆದರಿಸಿ ನಿಲ್ಲಿಸಲಾಗಿತ್ತು. ಅನುಷ್ಕಾಳನ್ನು ಎಳೆದುಕೊಂಡು ಆಹಾ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, ತಡೆಯೋರು ಯಾರಂತೆ ಅಹಹಾ ಎಂದು ಹಾಡುತ್ತಾ ಬಂದವನು ಮಂಟಪಕ್ಕೆ ಅನುಷ್ಕಾಳನ್ನು ತಳ್ಳಿದನು. ಪುರೋಹಿತನನ್ನು ಬಂದು ಮದುವೆ ಮಾಡಿಸುವಂತೆ ಹೆದರಿಸಿದ್ದನು. ಪಾಪ ಪೂಜಾರಿ ಪ್ರಾಣಭಯಕ್ಕೆ ಬಂದು ಕುಳಿತವ ವಧುವರರು ಧಾರೆ ಬಟ್ಟೆ ಹಾಕೊಳ್ರಪ್ಪ ಎಂದಾಗ ತಾಳಿ ಕಟ್ಟೋಕೆ ಯಾವ ಬಟ್ಟೆ ಆದ್ರೆ ನಡೀತದೆ, ಏನಾದ್ರೂ ಪರವಾಗಿಲ್ಲ, ಇನ್ನೇನಿದ್ರೂ ಫಸ್ಟ್ ನೈಟ್ಗಷ್ಟೇ ಬಟ್ಟೆ ಬಗ್ಗೆ ಯೋಚಿಸ್ಬೇಕಿರೋದು ಎಂದು ಅಸಹ್ಯವಾಗಿಯೇ ಮಾತನಾಡಿದ್ದ ಶ್ಯಾಮ್ ಸುಂದರ್. ಸುಮ್ನೆ ನಾನು ಹೇಳಿದ್ದಷ್ಟೇ ಮಾಡು ಪೂಜಾರಿ ಎಂದಿದ್ದ ಅನುಷ್ಕಾ ಪಕ್ಕ ಕುಳಿತು ಶ್ಯಾಮ್ ಸುಂದರ್ ಅವನು.
ಅನುಷ್ಕಾ ಯಾಕಾದರೂ ಬದುಕಿದ್ದೇನೋ, ಯಾವದಾದರೂ ಭೂಕಂಪವಾದರೂ ಬಂದು ಸಾಯಬಾರದಾ ಎನ್ನುವಷ್ಟು ದುಃಖತಪ್ತಳಾಗಿದ್ದಳು. ರಾಘವ್ ದೇವಸ್ಥಾನದ ಹೊರಭಾಗಕ್ಕೆ ಬಂದಿದ್ದನು. ಅಲ್ಲಿ ವಾಚ್ ಮ್ಯಾನ್ ಹೇಳಿದ್ದ ಕಾರ್ ನೋಡಿ ತರಾತುರಿಯಲ್ಲಿ ಒಳಗೆ ಓಡಿದನು. ಆದರೆ ಅಲ್ಲಿ ಇವನನ್ನು ರೌಡಿಗಳು ಅಡ್ಡಗಟ್ಟಿದ್ದರು. ಅವರೊಂದಿಗೆ ಹೊಡೆದಾಡುವಷ್ಟರಲ್ಲಿ ಆಕರ್ಷ್ ಕೂಡ ಅಲ್ಲಿಗೆ ಬಂದಿದ್ದನು. ಇಬ್ಬರೂ ಸೇರಿ ರೌಡಿಗಳಿಗೆ ಮಣ್ಣು ಮುಕ್ಕಿಸಿದ್ದರು. ಶ್ಯಾಮ್ ಸುಂದರ್ ಒತ್ತಾಯದಿಂದ ಅನುಷ್ಕಾ ಕೊರಳಿಗೆ ಹಾರ ಹಾಕಿದ್ದನು. ಇನ್ನೇನು ತಾಳಿ ಕಟ್ಟುವಷ್ಟರಲ್ಲಿ ಅವನಿಗೆ ಒಂದು ಒದೆ ಬಿದ್ದಿತ್ತು. ನೋಡಿದರೆ ರಾಘವ್. ಆಕರ್ಷ್ ಮತ್ತು ರಾಘವ್ ರೌಡಿಗಳನ್ನು ಹೊಡೆದಿದ್ದರು. ಅಷ್ಟರಲ್ಲಿ ಪುರೋಹಿತರು ಧೈರ್ಯ ಮಾಡಿ ಪೊಲೀಸರಿಗೆ ಕಾಲ್ ಮಾಡಿದ್ದರು. ಶ್ಯಾಮ್ ಸುಂದರ್ಗೆ ಹೊಡೆಯುವಷ್ಟ ಎಷ್ಟೋ ಧೈರ್ಯ ನಿನಗೆ ನನ್ನನ್ನು ಮುಟ್ಟೋಕೆ ಎನ್ನುತ್ತಿದ್ದ ರಾಘವ್ ನೋಡಿದ ಶ್ಯಾಮ್ ಸುಂದರ್ ನಗುತ್ತಲೇ ಇವತ್ತೇನೋ ನೀನು ಕಾಪಾಡಿದ್ದೀಯಾ, ಪ್ರತಿದಿನ ನೀನು ಬರ್ತೀಯಾ ಕಾಪಾಡೋಕೆ, ಒಂದಲ್ಲ ಒಂದಿನ ಇವಳನ್ನು ನಾನು ಅನುಭವಿಸೋದೇ ಎಂದಿದ್ದ. ಅಸಹ್ಯವಾಗಿಯೇ ಮಾತನಾಡುತ್ತಿದ್ದ ಶ್ಯಾಮ್ ಸುಂದರ್. ಅವನಿಗೆ ಹೆಣ್ಣೆಂದರೆ ಕೇವಲ ಅನುಭವಿಸಿ ಬಿಸಾಡುವ ಭೋಗದ ವಸ್ತುವಾಗಿದ್ದಳು ಅಷ್ಟೇ. ಈ ಮಾತಿಗೆ ರಾಘವ್ಗಿಂತ ಆಕರ್ಷ್ಗೆ ಹೆಚ್ಚು ಕೋಪ ಬಂದಿತ್ತು. ಅವನೇ ಹೆಚ್ಚು ಬಾರಿಸಿದ್ದ ಅವನಿಗೆ. ಆದರೆ ಅವನು ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎಂಬಂತೆ ನಗುತ್ತಲೇ ಇದ್ದನು. ರಾಘವ್ ನೋಡಿ ಅನುಷ್ಕಾಳನ್ನು ಕೆಟ್ಟ ಸನ್ನೆ ಮಾಡುತ್ತಾ. ಯಾಕೋ ಗೊತ್ತಿಲ್ಲ ರಾಘವ್ಗೆ ಮನಸ್ಸು ಅವನ ನಡವಳಿಕೆಯಿಂದ ವಿಚಲಿತವಾಗಿತ್ತು. ಹಿಂದೆ ಮುಂದೆ ನೋಡದೆ ಶ್ಯಾಮ್ ಸುಂದರ್ ತಂದಿದ್ದ ತಾಳಿಯನ್ನು ಅನುಷ್ಕಾ ಕೊರಳಿಗೆ ಕಟ್ಟಿಯೇ ಬಿಟ್ಟಿದ್ದನು ರಾಘವ್. ಇವತ್ತಿಂದ ಅನುಷ್ಕಾ ನನ್ನ ಹೆಂಡತಿ. ಅವಳ ಕಡೆ ಈಗ ನೋಡೋದಿರ್ಲಿ, ಆ ರೀತಿ ಯೋಚನೆ ಮಾಡಿದರೂ ನಿನ್ನನ್ನು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ಎನ್ನುತ್ತಾ ಮತ್ತೆ ಹೊಡೆದಿದ್ದ. ಸೈಕೋ ಶ್ಯಾಮ್ ಸುಂದರ್ಗೆ ಈ ಏಟುಗಳು ತಟ್ಟುತ್ತಾನೆ ಇರಲಿಲ್ಲ. ಅವನು ನೋಡುತ್ತಲೇ ಅವರನ್ನು ನಗುತ್ತಲೇ ಇದ್ದ. ಉಳಿದದ್ದು ರೌಡಿಗಳೆಲ್ಲ ಓಡಿ ಹೋದರೂ ಒಂದು ನಾಲ್ಕೈದು ಜನ ಏಟು ತಿಂದು ಎದ್ದೇಳಲಾಗದೆ ಒದ್ದಾಡುತ್ತಿದ್ದರು. ಅಷ್ಟರಲ್ಲಿ ಪೊಲೀಸರು ಬಂದಿದ್ದರು. ರಾಘವ್ ಶ್ಯಾಮ್ ಸುಂದರನ್ನು ಅವರ ಕಸ್ಟಡಿಗೆ ಒಪ್ಪಿಸಿದ್ದನು. ಇವರಿಬ್ಬರ ಜಗಳದ ಪ್ರಭಾವ ಅನುಷ್ಕಾಳ ಮೇಲೆ ಬೀರಿತ್ತು. ಈ ಕಡೆ ಶ್ಯಾಮ್ ಸುಂದರ್ ಮದುವೆಯಾಗಲಿಲ್ಲ ಎನ್ನುವ ಖುಷಿ ಅವಳಿಗೆ ಅನುಭವಿಸಲು ಆಗುತ್ತಿಲ್ಲ. ಇನ್ನೊಂದು ಕಡೆ ರಾಘವ್ ನನಗೆ ತಾಳಿ ಕಟ್ಟಿದ್ದಾನಲ್ಲ ಎಂದು ದುಃಖಿಸಲೂ ಆಗುತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ಇದ್ದಳು ಅನುಷ್ಕಾ. ಅವನು ಬರುವಾಗ ನಂದೊಂದು ತಪ್ಪಿಲ್ಲ, ಇವನೇ ಇವನೇ ನನ್ನ ಅಕ್ಕನ ಮಗಳನ್ನ ಮದುವೆಯಾಗಿದ್ದಾನೆ, ಬಲವಂತವಾಗಿ ಮದುವೆಯಾಗಿದ್ದಾನೆ ಎಂದು ರಾಘವ್ ಮೇಲೆ ಅಪವಾದ ಹೊರಿಸಿದ ಶ್ಯಾಮ್ ಸುಂದರ್. ಪೊಲೀಸರಿಗೆ ರಾಘವ್ನ ಸ್ಟೇಟಸ್ ಮತ್ತು ಅವನು ಯಾರು ಎಂಬ ಅರಿವಿತ್ತು. ಆದರೂ ಒಂದು ಮಾತು ಹುಡುಗಿಯ ಮಾತು ಕೇಳಬೇಕೆಂದೇ ಅನುಷ್ಕಾಳನ್ನು ಕೇಳಿದ್ದರು, ಇವರು ಬಲವಂತವಾಗಿ ಮದುವೆಯಾಗಿದ್ದಾರಾ ನಿನ್ನನ್ನು ಎಂದು. ಅನುಷ್ಕಾ ಇವಾಗ ಫೇಮಸ್ ಮಾಡೆಲ್ ಕೂಡ ಆಗಿದ್ದಳು. ಹಾಗಾಗಿ ಮುಂದೆ ತಮ್ಮ ಕೆಲಸಕ್ಕೆ ತೊಂದರೆಯಾಗಬಾರದು ಎಂದು ಕೇಳಿದ್ದರು ಅಷ್ಟೇ. ರಾಘವ್ ಮಾಡಿದ್ದ ಕೆಲಸಕ್ಕೆ ಇನ್ನೂ ದಂಗಾಗಿಯೇ ನಿಂತಿದ್ದಳು ಅನುಷ್ಕಾ. ಪೊಲೀಸ್ ಮಾತಿಗೆ ಎಚ್ಚರವಾದಂತೆ ಮತ್ತೆ ಏನೆಂದು ಕೇಳಿದರು. ಪೊಲೀಸ್ ಮತ್ತೊಮ್ಮೆ ಇವರು ನಿಮ್ಮನ್ನು ಬಲವಂತವಾಗಿ ಮದುವೆಯಾಗಿದ್ದಾರಾ ಎಂದಾಗ ತನ್ನ ಕೊರಳಿನಲ್ಲಿ ಮಾಂಗಲ್ಯ ನೋಡಿಕೊಂಡ ಅನುಷ್ಕಾ. ಮನಸ್ಸು ಹೂಂ ಎನ್ನುವ ಸ್ಥಿತಿಯಲ್ಲಿದ್ದರೂ ತನ್ನನ್ನು ಈ ರಾಕ್ಷಸನಿಂದ ಕಾಪಾಡಿದ್ದರೂ ತನ್ನ ಜೀವನವನ್ನೇ ಪಣಕ್ಕಿಟ್ಟಿದ್ದ ರಾಘವ್ ಆಕರ್ಷ್ನನ್ನು ನೆನೆದು ಇಲ್ಲ ಸರ್, ನಾವು ಇಬ್ಬರೂ ಒಪ್ಪಿಯೇ ಮದುವೆಯಾಗಿದ್ದೀವಿ ಎಂದಿದ್ದಳು. ರಾಘವ್ ಈ ಮಾತನ್ನು ಕೇಳಿ ಮೀಸೆ ತುದಿಯಲ್ಲಿ ಚಂದದ ನಗು ಮೂಡಿತ್ತು. ಪೊಲೀಸರು ಶ್ಯಾಮ್ ಸುಂದರ್ನನ್ನು ಕರೆದುಕೊಂಡು ಹೋಗಿದ್ದರು. ರಾಘವ್ ಅನುಷ್ಕಾ ಕೈ ಹಿಡಿದಿದ್ದ.
ಕೊಸಾರನೆ ಕೈ ಬಿಡಿಸಿಕೊಂಡವಳು ಹುಷಾರ್ ನನ್ನ ಮುಟ್ಟೋಕೆ ಬಂದ್ರೆ. ನಾನು ಪೊಲೀಸ್ ಮುಂದೆ ಹೇಳಿದ್ದಷ್ಟೇ. ಹಾಗಂತ ನೀನು ಮಾಡಿದ್ದನ್ನೆಲ್ಲ ಒಪ್ಪುತ್ತೀನಿ ಎಂದಲ್ಲ ಎನ್ನುತ್ತಾ ನಡೆದಿದ್ದಳು. ಆಕರ್ಷ್ ಇದೇನಿದು ಇಬ್ಬರ ನಡುವೆ ಇದೇನಾಗ್ತಿದೆ ಏನೂ ತಿಳಿಯದಂತೆ ಅವರನ್ನೇ ನೋಡುತ್ತಿದ್ದನು. ರಾಘವ್ ಅನುಷ್ಕಾ ಹೋಗುತ್ತಿರುವುದನ್ನೇ ನೋಡುತ್ತಾ ಮನಸ್ಸಲ್ಲೇ ಎಷ್ಟು ದಿನ ಅಂತ ನನ್ನ ಪ್ರೀತಿನ ನೀನು ಮುಚ್ಚಿಡ್ತೀಯಾ? ಇನ್ನು ಸ್ವಲ್ಪ ದಿನ ಅಷ್ಟೇ ಸ್ವೀಟಿ ಬರ್ಲಿ ಆಸ್ಟ್ರೇಲಿಯಾದಿಂದ. ಎಲ್ಲವೂ ಮೊದಲಿನಂತೆ ಸರಿ ಆಗುತ್ತದೆ. ಇವಾಗ ನಾನು ಏನೇ ಹೇಳಿದರೂ ಕೇಳುವ ಮನಸ್ಥಿತಿಯಲ್ಲಿ ನೀನಿಲ್ಲ. ನಿನ್ನ ಮನಸ್ಥಿತಿ ತೆಳುವಾಗುವ ತನಕ ನಾನು ಕಾಯ್ತೀನಿ ಎಂದುಕೊಳ್ಳುತ್ತಿದ್ದನು ತನ್ನ ಮನಸ್ಸಿನಲ್ಲಿಯೇ. ಅನುಷ್ಕಾ ಒಂದೇ ದಿನದಲ್ಲಿ ತನ್ನ ಇಡೀ ಜೀವನ ಉಲ್ಟಾ ಪಲ್ಟಾ ಆದಂತಾಗಿತ್ತು. ಎಲ್ಲವೂ ಸುಂದರವಾಗಿ ನಡೆಯುತ್ತಿರುವಾಗಲೇ ಜೀವನ ಕಾಣದ ಸುಂಟರಗಾಳಿಯೊಂದು ಒಂದು ದಿಕ್ಕನ್ನು ಬಂದಿ ಅವಳ ಬದುಕಿನ ದಿಕ್ಕನ್ನೇ ಬದಲಾಯಿಸಿತು. ಅವಳ ಬದುಕು ತಲುಪಿರುವ ದಿಕ್ಕು ಸರಿನಾ ತಪ್ಪಾ ಅವಳಿಗೂ ಕಾಣದಂತೆ ಕಣ್ಣಿನ ತುಂಬ ತಪ್ಪು ತಿಳುವಳಿಕೆ ಎಂಬ ಕಪ್ಪು ಪಟ್ಟಿ ಕಟ್ಟಿದೆ. ಅದು ಸರಿಯುವ ತನಕ ಅನುಷ್ಕಾ ಮನದಲ್ಲಿ ನೆಮ್ಮದಿ ಕಾಣದ ಕಡಲಾಗಿಯೇ ಉಳಿಯುತ್ತದೆ. ಒಂದೇ ರಾತ್ರಿಯಲ್ಲಿ ಜೀವನದಲ್ಲಿ ನಡೆದ ಅದೆಷ್ಟೋ ಘಟನೆಗಳನ್ನು ರಿವೈಂಡ್ ಮಾಡುತ್ತಾ ಮನೆಗೆ ತಲುಪಿದ್ದಳು ಅನುಷ್ಕಾ. ಅವಳ ಕಾಲು ಮನೆಯೊಳಕ್ಕೆ ಹಾಕುವಷ್ಟರಲ್ಲಿ ಅವಳ ಬಟ್ಟೆ ತುಂಬಿದ ಬ್ಯಾಗ್ ಮನೆ ಬಾಗಿಲಿನಿಂದ ಅವಳ ಕಾಲಿನ ಮೇಲೆಯೇ ಬಿದ್ದಿತ್ತು. ಅವಳಿಗೆ ಮತ್ತೊಂದು ಆಘಾತ ನೀಡಲು ಮತ್ತೆ ಬಂದಿದ್ದರು ಅವರತ್ತೆ ಸುನೀತಾ. ಇಂದು ಅವಳು ಯಾರ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಕೇಶವ್ ಮಾತನ್ನು ಸಹ ಹಿಂದೆ ಹಾಕಿದ್ದರು. ಎಲ್ಲರ ಮನವರಿಕೆಯನ್ನು ಸುನೀತಾ ನಿರಾಕರಿಸಿದ್ದಳು. ಸಂಜನಾ ಕೂಡ ಏನೂ ಮಾತನಾಡುತ್ತಿರಲಿಲ್ಲ. ಸಂಜನಾಗೆ ದೇವಸ್ಥಾನದ ಬಳಿ ನಡೆದದ್ದೆಲ್ಲ ಆಕರ್ಷ್ ಕಾಲ್ ಮಾಡಿ ಹೇಳಿದ್ದನು. ಸಂಜುಗೆ ಗೊತ್ತಾಗಿತ್ತು ರಾಘವ್ ಮತ್ತು ಅನುಷ್ಕಾ ನಡುವಿನ ಬಿರುಕು. ಆದ್ದರಿಂದ ಇವಳು ಹೇಗಾದರೂ ಅನುಷ್ಕಾ ರಾಘವ್ ಇಬ್ಬರೂ ಹತ್ತಿರ ಆಗಲೆಂದು ಸುಮ್ಮನಾಗಿದ್ದಳು. ಅನುಷ್ಕಾ ಇರುವ ವಿಡಿಯೋ ತೋರಿಸಿ ಇದೇನಿದು ನಿಮ್ಮಪ್ಪ ನಿನ್ನ ಬಿಟ್ಟು ಓಡಿ ಹೋದ. ಇನ್ನು ನಿನ್ನಮ್ಮ ಶ್ರೀಮಂತನ ಮದುವೆಯಾಗಿ ಆಗಬಾರದ್ದೆಲ್ಲ ಅನುಭವಿಸಿ ನಿನ್ನ ನಿನ್ನ ತಮ್ಮನ್ನ ನನ್ನ ಕೈಗೆ ಕೊಟ್ಟು ಹೋಗಿದ್ಲು. ನಾವು ನಿಮಗಾಗಿ ಒಬ್ಬಳೇ ಮಗಳನ್ನ ಮಾಡ್ಕೊಂಡು ನಿನ್ನನ್ನು ಅವಳಷ್ಟೇ ಮುದ್ದಾಗಿ ಸಾಕಿದ್ರೂ ನೀನು ನಮ್ಮ ಮರ್ಯಾದೆನ ಮಧ್ಯರಾತ್ರಿಲಿ ಬೀದಿಗೆ ತಂದುಬಿಟ್ಟಿದ್ದೀಯಲ್ಲ ಇದೇನಿದು ಎಂದು ಅವಳ ಕುತ್ತಿಗೆಗೆ ಕೈ ಹಾಕಿದ್ದರು ಸುನೀತಾ. ಕುತ್ತಿಗೆಯಲ್ಲಿ ತಾಳಿ ನೋಡಿ ಕೇಶವ್ ಕೂಡ ದಂಗಾಗಿದ್ದರು. ಸುನೀತಾಗೆ ವಿಡಿಯೋಗಿಂತ ತನ್ನ ತಮ್ಮ ಪೊಲೀಸ್ ಕೈಗೆ ಸಿಕ್ಕಿಕೊಂಡಿದ್ದು ಮತ್ತು ರಾಘವ್ ಅವಳನ್ನು ಮದುವೆಯಾಗಿದ್ದು ಕೇಳಿ ಸಿಟ್ಟಿಗೆದ್ದಿದ್ದಳು ಅವಳು. ಅನುಷ್ಕಾಳನ್ನು ಮನೆ ಬಾಗಿಲಿನಿಂದ ಆಚೆ ಹಾಕಿದ್ದರು. ಸುನೀತಾಳ ಕೂಗಾಟವನ್ನು ತಡೆಯಲು ಕೇಶವ್ ಆಗಿದ್ದು ಆಯ್ತು ಬಿಡು, ಆ ಮಗು ಎಲ್ಲಿಗೆ ಹೋಗ್ತದೆ ಎನ್ನುವಾಗ ಕುತ್ತಿಗೆಗೆ ತಾಳಿ ಸರ ಕೀಳುವ ಬಂದ ಸುನೀತಾ ಇದನ್ನು ಇಲ್ಲೇ ಕಿತ್ತು ಎಸೆದು ಮನೆಯೊಳಗೆ ಬರಲು ಹೇಳಿ ಮತ್ತು ನನ್ನ ತಮ್ಮನ ಮೇಲಿನ ಕೇಸ್ ವಾಪಸ್ ತಗೊಂಡು ಅವನನ್ನೇ ಮದುವೆ ಆಗೋಕೆ ಹೇಳಿ ನಿಮ್ಮ ಸೊಸೆಗೆ. ಹಾಗಿದ್ರೆ ಮಾತ್ರ ನನ್ನ ಮನೆಯೊಳಗೆ ಬರಬಹುದು. ಇಲ್ಲ ಅಂದ್ರೆ ಅವಳು ಎಲ್ಲಾದರೂ ಹೋಗಬಹುದು. ನನ್ನ ಮನೆಯೊಳಗೆ ಬರೋ ಹಾಗಿಲ್ಲ. ನನ್ನ ಮಾತು ಮೀರಿ ಯಾರಾದರೂ ಕರ್ಕೊಂಡ್ರೆ ನನ್ನ ಹೆಣದ ಮೇಲೆ ಬರಬೇಕು ಅಷ್ಟೇ ಎಂದು ಹೇಳಿದ್ದಳು ಸುನೀತಾ. ಇದನ್ನೆಲ್ಲ ಮೊದಲೇ ಪ್ಲಾನ್ ಮಾಡಿ ಹೇಳಿದಂತೆ ಹೇಳುತ್ತಿದ್ದುದನ್ನು ನೋಡಿದ ಕೇಶವ್ ಈ ಶ್ಯಾಮ್ ಸುಂದರ್ನನ್ನು ಮದುವೆ ಆಗೋದಕ್ಕಿಂತ ನೀನು ನಮ್ಮ ಮನೆಯಿಂದ ದೂರ ಇರೋದೇ ಒಳ್ಳೆಯದು ಮಗಳೇ.
ಯಾವುದಕ್ಕೂ ಹೆದರಬೇಡ. ಸಮಯ ನಿನಗೆ ಎಲ್ಲವನ್ನೂ ಕಲಿಸುತ್ತದೆ. ಆದರೆ ಈ ಶ್ಯಾಮ್ ಸುಂದರ್ ಮತ್ತು ಸುನೀತಾ ಕೈಯಲ್ಲಿ ಸಿಲುಕಿ ನೀನು ನಜ್ಜುಗುಜ್ಜಾಗುವುದು ನಾನು ನೋಡಲಾರೆ. ಕ್ಷಮಿಸು ಮಗಳೇ, ನಾನು ಏನೂ ಮಾಡಲು ಆಗದ ಪರಿಸ್ಥಿತಿಯಲ್ಲಿ ನಿಂತಿರುವೆ. ಆದರೆ ಒಂದು ಮಾತು, ನಿನ್ನನ್ನು ಪ್ರೀತಿಸುತ್ತಿರುವ ಹುಡುಗ ತುಂಬಾ ಒಳ್ಳೆಯವನು ಮಗಳೇ ಎಂದಿದ್ದರು. ದಯವಿಟ್ಟು ಹೋಗು, ಈ ಮನೆಗೆ ಬರಬೇಡ ಎಂದು ಕನ್ನಡಕದ ಅಂಚಲ್ಲಿ ಕಣ್ಣೀರು ಒರೆಸಿ ರೂಮ್ ಕಡೆ ನಡೆದಿದ್ದರು. ಸಂಜನಾ ಕೂಡ ಇದನ್ನೇ ಬಯಸುತ್ತಿದ್ದಳು. ಅವಳು ಅಕ್ಕನನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುತ್ತಿದ್ದರೂ ಅವಳಿಗೆ ಗೊತ್ತಿತ್ತು ರಾಘವ್ ತನಗಿಂತಲೂ ಹೆಚ್ಚು ತನ್ನಕ್ಕನನ್ನು ಪ್ರೀತಿಸುತ್ತಾನೆ ಎಂದು. ಹೇಗಾದರೂ ಸರಿ ಇವರಿಬ್ಬರೂ ಒಂದಾಗಬೇಕು ಎಂದು ಅವಳ ಮನಸ್ಸು. ಹಾಗಾಗಿ ಫೋನ್ ಹಿಡಿದು ಅವರಪ್ಪನ ಹಿಂದೆ ಹಿಂದೆ ನಡೆದಿದ್ದಳು. ಆದರೆ ಸುನೀತಾಗೆ ಮಾತ್ರ ನಿರಾಸೆಯಾಗಿತ್ತು. ತನ್ನ ಪ್ಲಾನ್ ಈಗ ಫ್ಲಾಪ್ ಆಗಿತ್ತು. ಹೇಗಾದರೂ ಮಾಡಿ ಇದೊಂದು ನೆವವನ್ನಾದರೂ ಹೇಳಿ ಶ್ಯಾಮ್ ಸುಂದರ್ನನ್ನು ಅನುಷ್ಕಾ ಜೊತೆಗೆ ಮದುವೆ ಮಾಡಿಬಿಡಬೇಕು. ಆಗಲಾದರೂ ಅವನಿಂದ ಮುಕ್ತಿ ಸಿಗುತ್ತದೆ. ಇವಳು ಸಹ ಮನೆಯಿಂದ ಖಾಲಿ ಮಾಡುತ್ತಾಳೆ ಎಂದೆಲ್ಲ ಕನಸು ಕಂಡಿದ್ದಳು. ಆದರೆ ಇಂದು ಅದಕ್ಕೆ ಎಳನೀರು ಬಿಟ್ಟಂತೆ ಆಗಿತ್ತು ಸುನೀತಾಗೆ. ಮುಂದೆ ಏನಾಗಬಹುದು? ಹೇಗೆ ಸಾಗುವುದು ರಾಘವ್ ಮತ್ತು ಅನುಷ್ಕಾಳ ದಾಂಪತ್ಯದ ಅನುಬಂಧ? ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ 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 thanks. Thank you.